ಸರ್, ಇವತ್ತು ಗೃಹ ಸಚಿವರು ಭೇಟಿ ಕೊಟ್ಟಿದ್ರು, ಏನಾದ್ರು ವಿಶೇಷವಾಗಿದ್ದು ಏನಾದ್ರು ಚುನಾವಣೆ ನಂತರದಲ್ಲಿ?
ವಿಶೇಷ ಏನಿಲ್ಲ, ಚುನಾವಣೆ ಬಗ್ಗೆ ಚರ್ಚೆ ನಮಗೆ ಇರುವಂಥ ಮುಖ್ಯ ಅಂಶ ಇರೋದು. ಎಷ್ಟು ಸೀಟ್ ಗೆಲ್ತೀವಿ, ಎಷ್ಟೆಲ್ಲಿ ಫೈಟ್ ಆಗುತ್ತೆ, ಯಾವ ಸೋಲ್ತೀವಿ ಅನ್ನೋ ಬಗ್ಗೆ ಚರ್ಚೆಗೆ ಬಂದಿದ್ರು ಅವರು, ಹೋಮ್ ಮಿನಿಸ್ಟ್ರು. ಸೊ ಚರ್ಚೆ ಮಾಡಿದ್ವಿ ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ.
ಚುನಾವಣೆ ಆದ್ಮೇಲೆ
ಏನೇ ಸರ್ ನಿರೀಕ್ಷೆ ಏನಿದೆ ಸರ್ ಉತ್ತರ ಕರ್ನಾಟಕ ಭಾಗದ ಕಡೆ ತುಂಬಾ?
ಇದೇ ಹೆಚ್ಚು ಗೆಲ್ತೀವಿ, ಒಟ್ಟಾಗೆ ಕನಿಷ್ಠ ಅರ್ಧದಷ್ಟಾರು ಗೆಲ್ಲುವಂಥ ವಿಶ್ವಾಸ ಇದ್ದಾರೆ, ಅಷ್ಟಂತ ಕನಿಷ್ಠ ಗೆಲ್ತೀವಿ. ಸೊ ಅವ್ರದ್ದು ಕೂಡ ಸಮೀಕ್ಷೆ ಅಥವಾ ಅವರ ಮಾಹಿತಿ ಹೆಚ್ಚು ಕಮ್ಮಿ ಅದೇ ಲೆವೆಲಲ್ಲಿ ಇದ್ದಾರೆ ಅವ್ರದ್ದು ಅರ್ಧದಷ್ಟಂತ. ಸೊ ಅಂತಿಮವಾಗಿ ನೋಡೋಣ, 6ವರೆಗೆ 4ರವರೆಗೆ ಕಾಯಲೇಬೇಕು, ಕಾಯಿ.
ಚುನಾವಣೆಗೂ ಮುನ್ನ ಕಾಂಗ್ರೆಸ್ ಸರ್ಕಾರದಲ್ಲಿ DCM ಹುದ್ದೆಯ ವಿಚಾರಕ್ಕೆ ಸಾಕಷ್ಟು ಚರ್ಚೆ ಜೋರಾಗಿ ನಡೆದಿತ್ತು ಸರ್, ಸಮುದಾಯವಾರು ಕೊಡುವಂಥದ್ದು.
ಹಾಂ ರೀ,
ಆ ಚರ್ಚೆ ಈಗ ಜೀವಂತ ಇದೆಯಾ ಸರ್?
ಈ ಚುನಾವಣೆ ಮುಗೀತಲ್ಲ, ಚುನಾವಣೆಗೋಸ್ಕರ ಒಂದೇನೋ ಕೂಗಿತ್ತು, ಅದು ಚುನಾವಣೆ ಆಗಿ ಹೋಯ್ತು, ಈಗೇನು ಇನ್ನೇನು ಪ್ರಶ್ನೆ ಅಲ್ಲ, ಆವಾಗ ನೋಡೋಣ. ಚುನಾವಣೆಗೋಸ್ಕರ ಕೂಗಿತ್ತು, ಅದು ಏನಾರು ಅನುಕೂಲ ಆಗುತ್ತಾ ಅಂತ. ಈಗ ಚುನಾವಣೆ ಮುಗಿದು ಹೋಗಿದೆ, ಸೊ ಅದು ಪ್ರಶ್ನೆ ಬರೋದಿಲ್ಲ. ಆಮಾಗ ಯಾವಾಗ ನೋಡೋಣ, ಚುನಾವಣೆ ಹತ್ತಿರ ಬಂದಾಗ ನೋಡೋಣ ಬೇಕಾದ್ರೆ.
ಸರ್, ಫಲಿತಾಂಶ ಆದ ಬಳಿಕ ಸಂಪುಟ ಪುನರಚನೆ ಆಗಬೇಕು, ಈ ರೀತಿ ಚರ್ಚೆಗಳಿತ್ತು. ಅದ್ರ ನಡುವೆ ಏನಾದರೂ DCM ವಿಚಾರ ಏನಾದರೂ ಇದಾಗುತ್ತಾ ಹೇಗೆ ಅಂತ?
ಇಲ್ಲ ಇಲ್ಲ, ಸೇಮ್ ಇಲ್ಲ ಇಲ್ಲ ಹೇಳಿದ್ರಲ್ಲ, ಅದು ಅವಾಗ ಏನೋ ಚುನಾವಣೆಗೆ ಅನುಕೂಲ ಆಯ್ತು ಅಂತ ಕೂಗಿತ್ತು, ಎಲ್ಲರೂ ಮಾಡ್ತಾಯಿದ್ರು. ಈಗ ಚುನಾವಣೆ ಆಗಿ ಹೋಗಿದೆ, ಸೊ ಇನ್ನು ಅದ್ರ ಬಗ್ಗೆ ಕೂಗು ಅಷ್ಟು
ಆ ಬೇಡಿಕೆ ಸದ್ಯ ಇಲ್ಲ ಅಂತ.
ಸದ್ಯ ಇಲ್ಲ.
ಸರ್, ಚುನಾವಣೆ ಮುಗಿತಿದ್ದಂಗೆ ಬಿಜೆಪಿಯವರು ನೇರವಾಗಿ ಸರ್ಕಾರ ಪತನ ಆಗುತ್ತೆ ಅಂತ ಗಟ್ಟಿ ಧ್ವನಿಯಲ್ಲಿ ಹೇಳ್ತಾ ಇದ್ದಾರೆ.
ಹಾಂ, ಹೇಳ್ತಾರೆ ಅಂತ ಈಗ ಗಟ್ಟಿದೇನೆ ಬೀಳುತ್ತೆ ಸರ್ಕಾರ ಬಿದ್ದು ಹೋದ್ರೆ ನಮ್ದೇನು ಹೆಂಗೆ ಬೀಳ್ತದ್ರಿ ಸರ್ಕಾರ ಬೀಳಿಸ್ಲಿಕ್ಕೆ? ಹೇಗೆ ಯಾವುದು ಏನು ಬೇಕಲ್ಲ ಲೆಕ್ಕಾಚಾರ ಕತೆ ಸುಮ್ಮನೆ ಹೇಳ್ತಾರೆ, ರಾಜಕೀಯ ಸ್ಟೇಟ್ಮೆಂಟ್ ಕೊಡ್ತಾರೆ ಅಷ್ಟೇ.
ನಿಮ್ಮ ಶಾಸಕರ ಅಸಮಾಧಾನವನ್ನೇ ಹೊರ ಮಾಡ್ಕೊಳ್ಳೋ ಪ್ಲಾನ್ ಅಲ್ಲಿ ಇದಾರ ಸರ್ ಅವರು?
ಸಮಾಧಾನ ಇದ್ದೇ ಅದು ಇಲ್ಲ ಅಂತ ಯಾರು ಹೇಳಿ ಸಮಾಧಾನ ಅವ್ರ ಪಾರ್ಟಿಯಲ್ಲಿ ಏನಿಲ್ಲ ಅವ್ರದ್ದು, ಅವ್ರು ಏನೇನು ಮಾತಾಡ್ತಾರೆ ಬಹಿರಂಗವಾಗಿ, ಅವ್ರ ಶಾಸಕರು ಬಹಿರಂಗವಾಗಿ ಅವರು ಮಾತಾಡ್ತಾರೆ, ನಾವು ಮಾತಾಡ್ತಾರೆ, ನಮ್ಮವರು ಮಾತಾಡ್ತಾರೆ. ಪ್ರಶ್ನೆ ಏನಿದೆ, ಬಹಿರಂಗ ಅಸಮಾಧಾನ ಇದ್ರೆ ಸರ್ಕಾರ ಬೀಳುತ್ತೆ ಅಂತ ಹೇಳಲಿಕ್ಕಾಗೋಲ್ಲ. ಇದ್ದೇ ಇರ್ತದೆ ಅಸಮಾಧಾನ, ಇದ್ದೇ ಇರ್ತೈತೆ, ಹೇಳಲಿಕ್ಕಾಗೋಲ್ಲ. ಸರ್ಕಾರ ಇದ್ದಲ್ಲಿ, ರೂಲಿಂಗ್ ಪಾರ್ಟಿ ಇದ್ದಲ್ಲಿ ಸಹಜವಾಗಿ ಇದ್ದೇ ಇರ್ತೈತೆ. ಸೊ ಅದಕ್ಕೂ ಸರ್ಕಾರ ಬೀಳ್ತೈತೆ ಅಂತ ಹೇಳೋಕ್ಕೂ ಯಾವುದೇ ಈ ರೀತಿ ಸಂಬಂಧ ಇರಲ್ಲ ಅದಕ್ಕೆ.
ಬಿಜೆಪಿ ರಾಜ್ಯಾಧ್ಯಕ್ಷರು ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಸರ್ಕಾರ ಬಿದ್ದರೆ ನಾವು ಹೊಣೆ ಅಲ್ಲ ಅನ್ನುವಂಥ ಮಾತು.
ನಾವು ಹೊಣೆ ಎಲ್ಲ ಅಂತ ಹೇಳ್ತಾರೆ, ಎಲ್ಲಿ ಬೀಳ್ತಾನೆ ಇಲ್ಲ, ಹೊಣೆಗೆ ಹೊಣೆನೂ ಪ್ರಶ್ನೆ, ಎರಡು ಪ್ರಶ್ನೆ ಇಲ್ಲ ಅಂತ ಅವ್ರು ಹೇಳೋ ಅರ್ಥ. ಅದು ಬೀಳೋದಿಲ್ಲ, ನಾವು ಹೊಣೆಗಾರರಲ್ಲ ಅಂತ ಹೇಳುವಂಥ ಉದ್ದೇಶನೇ ಹೇಳಿದಾರೆ ಅವರು.
ಸರ್, ಲೋಕಸಭಾ ಚುನಾವಣೆಯಲ್ಲಿ
ಹೌದು,
ಸ್ಟಾರ್ಟಿಂಗಲ್ಲಿ ನೀವು ಚುನಾವಣೆ ಎದುರಿಸ್ಲಿಕ್ಕೆ ಹೋದಾಗ ಇದ್ದಂಥ ಸವಾಲು, ನಂತರ ಚುನಾವಣೆ ಹಂತದೊಳಗೆ ನಿಮಗೆ ಎದುರಾದಂಥ ದೊಡ್ಡ ಸವಾಲುಗಳು ಯಾವುದು ಸರ್? ಒಂದು ಸರ್ಕಾರವಾಗಿ ಈ ಚುನಾವಣೆ ಎದುರಿಸ್ತಾ ಇದ್ದೀವಿ, ಆರಂಭಿಕವಾಗಿದ್ದ ಸಿಚುವೇಶನ್ಗೂ ನಂತರದಲ್ಲಿ ಏನು ಸಿಚುವೇಶನ್ ಬದಲಾವಣೆ ಆಗಿದೆ?
ಅಂಥದ್ದೇನಿಲ್ಲ. ಮೊದಲನೇ ಹಂತದಲ್ಲಿ ಮೋದಿ ಅವರಲ್ಲಿ ಸ್ವಲ್ಪ ಜಾಸ್ತಿ ಅನಿಸ್ತು ನಮಗೆ. ಆದರೆ ಎರಡನೇ ಹಂತದಲ್ಲಿ ಮಾಡಿದಾಗ ಮೋದಿ ಅಲೆ ಅಂತ ಜಾಸ್ತಿ ಪರಿಣಾಮಕಾರಿ ಏನು ನಮಗೆ ಅನಿಸಿಲ್ಲ. ಅದೊಂದು ನಾವು ಕಂಡು ಬಂದಂಥ ಚುನಾವಣೆ. ಮತ್ತು ಗ್ಯಾರಂಟಿ ಹೆಚ್ಚು ದಕ್ಷಿಣಕ್ಕಿಂತಲೂ ಉತ್ತರದಲ್ಲಿ ಹೆಚ್ಚು ಪರಿಣಾಮಕಾರಿ ಆಗಿದೆ. ಸೊ ಮಹಿಳಾ ಓಟ್ ಸಂಖ್ಯೆ ಕೂಡ ಹಿಂದಿನ ಎಲ್ಲ ಅಂಕಿಅಂಶಗಳ ಪ್ರಕಾರ ಜಾಸ್ತಿ ಆಗಿದೆ. ಸೊ ನಮ್ಮ 14ಕ್ಕೆ ಎರಡನೇ ಹಂತ ಚುನಾವಣೆಯಲ್ಲಿ ಹೆಚ್ಚು ನಮಗೆ ಅನುಕೂಲಕರ ಅಂಶಗಳನ್ನು ನಾವು ಚುನಾವಣೆ ಹೋದಾಗ ಯಾವಾಗ 14, 19 ಮೋದಿ ಅಲೆ, ಮೋದಿ ಒಂದು ಪಡೆ ಇತ್ತು, ಆ ಒಂದು ಗಾಳಿ ಅಥವಾ ಪಡೆ ಚುನಾವಣೆ ನೋಡಲಿಕ್ಕೆ ನಮ್ಗೆ ಎಲ್ಲಿ ಸಿಕ್ಕಿಲ್ಲ.
ಸರ್, ಪೆನ್ ಡ್ರೈವ್ ಪ್ರಕರಣ ನಿಮ್ಗೆ ಏನಾದ್ರು ಹೆಲ್ಪ್ ಆಯ್ತಾ ಸರ್?
ಇಲ್ಲ, ನಮಗೆ ಪೆನ್ ಡ್ರೈವಿಂದ ಏನೋ ಅದನ್ನು ಅದರಿಂದ ನಿರೀಕ್ಷೆ ಮಾಡಿ ನಾವು ಮತ ಪಡಲಿಕ್ಕೆ ಆಗೋಲ್ಲ. ಅದು ನಾನು ನಿನ್ನೆ ಹೇಳಿದಿಲ್ಲ, ಅದು ವೈಯಕ್ತಿಕ ವಿಚಾರ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ನಾವೇನಿದ್ರು ಕೂಡ ಡೆವಲಪ್ಮೆಂಟು, ಗ್ಯಾರಂಟಿ ಕಾರ್ಯಕ್ರಮ ಅದು ಅದ್ರ ಮೇಲೆ ಕೇಳಬೇಕು ಹೊರತು ಯಾವುದೋ ಒಂದು ನೆಗೆಟಿವ್ ಮೇಲೆ ಕೇಳಲಿಕ್ಕೆ ಆಗೋಲ್ಲ.
ಯಾಕೆಂದ್ರೆ ಕುಮಾರಸ್ವಾಮಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನಿನ್ನೆ ವಾದವನ್ನ ನೋಡಿದಂತ ಸಂದರ್ಭದಲ್ಲಿ ಇದರ ರಾಜಕೀಯ ಎಷ್ಟರ ಮಟ್ಟಿಗಿದೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ ಈ ಒಂದು ವಿಚಾರದಲ್ಲಿ, ರೇವಣ್ಣ ಅವರ ಕಿಡ್ನಾಪ್ ಪ್ರಕರಣ ವಿಚಾರದಲ್ಲಿ, ಅರೆಸ್ಟ್ ಮಾಡಿರೋ ವಿಚಾರದಲ್ಲಿ ಅಂತ. ಅದ್ ನೀವು ಒಪ್ತೀರಾ ರಾಜಕಾರಣ ಆಗಿ?
ನೋಡಿ, ಅದ್ರ ಬಗ್ಗೆ ಅದನ್ನ ಹೇಳಿದ್ದೀನಿ, ಅದು ಇಂಡಿವಿಜುವಲ್ ಸಮಸ್ಯೆ, ಪೊಲೀಸರಿದ್ದಾರೆ, ಅವರಿದ್ದಾರೆ, ಬಗೆಹರಿಸ್ತಾರೆ. ಇನ್ನು ದಿವಸ ಒಂದು ಟ್ವಿಸ್ಟ್ ಆಗ್ತೈತೆ, ಅದು ದಿವಸ ಹೇಳಲಿಕ್ಕೆ ಆಗೋಲ್ಲ. ಎಲ್ಲರೂ ನಾವು ಅದನ್ನೇ ಬಿಟ್ಟು ಅದನ್ನೇ ಹೇಳಬೇಕಾಗುತ್ತೆ. ದಿವಸ ಒಂದು ಕಡೆ 10 ಕಡೆ 10 ಸಮಸ್ಯೆ, ಎಲ್ಲರೂ ಆ ಕಡೆ ಅವ್ನು ಹಿಡಿದ್ರು, ಈ ಕಡೆ ಇವನ್ ಮನೇಲಿ ಪೆನ್ ಡ್ರೈವ್ ಇತ್ತು, ಅವ್ನು ಫೋನ್ ಮಾಡಿದ್ದ, ಇವ್ರಿಗೆ ಫೋನ್ ಇವ್ರು ಹಚ್ಕೊಟ್ರು. ಇದ್ರ ಬಗ್ಗೆ ನಮ್ಗೆ ಹೇಳಲಿಕ್ಕೆ ಆಗೋಲ್ಲ, ಯಾಕಂದ್ರೆ ಅದು ವೈಯಕ್ತಿಕವಾದಂಥ ಪೊಲೀಸರಿದ್ದಾರೆ, SIT ಇದೆ, ಅವ್ರು ತನಿಖೆ ಮಾಡ್ತಾರೆ ಅಂತೇನು ಕಾಯೋಣ. ಏನು ಅರ್ಜೆಂಟ್ ಏನಿದೆ ಟು
ಸರ್, ಯಾಕಂದ್ರೆ DK Shivakumar ಅವರ ವಿರುದ್ಧನೇ ನೇರವಾಗಿ ಅವರು ಆರೋಪ ಮಾಡ್ತಾ ಇದ್ದಾರೆ ಸರ್.
ಅಲ್ಲ, ಪೊಲಿಟಿಕಲ್ ಅಂತ ನಿಮ್ಮ ಮೇಲೆ ಹೇಳ್ತಾ ಸರ್.
ಒಂದು ಆಡಿಯೋ ಕೂಡ ಬಿಡುಗಡೆ ಆಗಿತ್ತು ಸರ್, DK Shivakumar ಮಾತಾಡಿದ್ದು.
audio ಕೂಡ ಬಿಡುಗಡೆ ಆಗಿದೆ. ದೊಡ್ಡ ತಿಮಿಂಗ್ಲ ಹಿಡಿದ್ರೆ ಸಣ್ಣ ಸಣ್ಣ ತಿಮಿಂಗ್ಲೆಲ್ಲ ಹಿಡಿದಾಕ್ತಾರೆ ಅನ್ನೋದು.
ಇನ್ನೂ ಅವಕಾಶ ಇದೆಯಲ್ಲ, ಈಗ ಇನ್ನೂ 2 ತಿಂಗಳ ಅವಕಾಶ ಇದೆ ಚಾರ್ಜ್ ಶೀಟ್ ಹಾಕಲಿಕ್ಕೆ, ಕೋರ್ಟಿಗೆ ತಿಳಿಸ್ಲಿಕ್ಕೆ. ಅಲ್ಲಿವರೆಗೆ ಎಲ್ಲರೂ ವೇಟ್ ಮಾಡ್ಬೇಕಾ? ಪೊಲೀಸ್ ಏನು ತನಿಖೆ ಮಾಡ್ತಾರೆ ಯಾರಿಗೆ ಗೊತ್ತ, ಯಾವ ಆ್ಯಂಗಲ್ನಲ್ಲಿ ಮಾಡ್ತಾರೆ, ಯಾರಿಗೆ ಕ್ವಶನ್ ಮಾಡ್ತಾರೆ,
ಸರ್, SIT ತನಿಖೆನೇ ಸರಿ ಇಲ್ಲ, CBI ಕೊಡಿ ಅಂತೇಳಿ ಆಗ್ರಹ ಮಾಡ್ತಿದ್ದಾರೆ ಸರ್.
ಎಲ್ಲದಕ್ಕೂ ಕೊಡಲ್ಲ. ಎಲ್ಲರಿಗೂ ಇವ್ರು ಬರೀ CBI CBI ಅಂದ್ರೆ ಹೆಂಗೆ? ನಮ್ಮವ್ರು ಸರಿಯಾಗಿಲ್ಲ ಅಂತಂದ್ರೆ ಮುಂದೆ ನೋಡೋಣ. ಈಗ ನಾವು ಸರಿ ಮಾಡ್ತಾ ಇದೀವಿ ಅಂತ ಮತ್ತೆ ನಾ ಎಲ್ಲನೂ
ಸರಿ ಇಲ್ಲ ಅಂತ ನೇರ ಆರೋಪ ಮಾಡ್ತಾ ಇದ್ದಾರೆ ಸರ್.
ಸರ್, ಅವ್ರು ಹೇಳ್ತಿರೋದು ಸರಿಯಾದ ದಿಕ್ಕಿನಲ್ಲಿ ನಡೀತಲ್ಲ, ಇವೆಲ್ಲವೂ ರಾಜಕೀಯ ಪ್ರೇರಿತವಾಗಿ ನಡೀತಿದೆ ಅಂತ ಹೇಳ್ತಾರೆ.
ದಿಕ್ಕಿನಲ್ಲಿ ಹೋಗ್ತಾ ಇಲ್ಲ ರಾಜ.
ಅದನ್ನ ಯಾರು SIT ಮಾಡಿ ಬಿಟ್ಬಿಟ್ಟಿದ್ದಾರೆ ಅಷ್ಟೇ. ನಮ್ಮವ್ರು ಯಾರು ದಿವಸ ಯಾರು ಮಾನಿಟ್ರ್ ಮಾಡೋಲ್ಲ, ಫಾಲೋ ಅಪ್ ಮಾಡೋಲ್ಲ, ಅವ್ರ ಪಾಡಿಗೆ ಅವ್ರು ಮಾಡ್ತಿರ್ತಾರೆ. ಇನ್ನು ಸರ್ಕಾರ ಏನು ಡೈರೆಕ್ಷನ್ ಕೊಡ್ತೈತ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ಇಲ್ಲ, ಅವರೇ ಸ್ವತಂತ್ರವಾಗಿ ಮಾಡ್ತಿದ್ದಾರೆ, ಮಾಡಲಿ ಅವ್ರಿಗೆ. ಇನ್ನೂ ಅವಕಾಶ ಇದೆ, ತಪ್ಪಿದೆ ಅಂತ ಹೇಳಲಿಕ್ಕೆ. ನಾ ಹೇಳಿದ್ರೆ ಕೋರ್ಟ್ ಇದೆ ಮೇಲ್ಗಡೆ, ಅಲ್ಲಿ ಹೇಳಿ.
ಸರ್, ಹಿಂದೆ ರಮೇಶ್ ಜಾರಕಿಹೊಳಿ ಪ್ರಕರಣ ಆದಾಗಲೂ ಕೂಡ ಒಂದು ಆರೋಪ ಬಂತು, ಮಹಾನ್ ನಾಯಕ ಒಬ್ರು ಮಾಡ್ತಾರೆ ಅಂತ. ಈ ಬಾರಿ ಕೂಡ ಪೆನ್ ಡ್ರೈವ್ ಅಲ್ಲೂ ಅದೇ ಮಹಾನ್ ನಾಯಕ ಅನ್ನುವಂತ ಆರೋಪ ಕೇಳ, ಇಬ್ರು ಎರಡು ಒಂದೇ ಮಹಾನಾಯಕನ ಏನ್ ಮಾಹಿತಿ ಇದೆ ಸರ್?
ಹೇಳಿಲ್ಲ, ಅದು ವೈಯಕ್ತಿಕವಾದ ವಿಚಾರ, ಅದ್ರ ಬಗ್ಗೆ ನಾ ಜಾಸ್ತಿ ಹೇಳಲಿಕ್ಕಾಗೋಲ್ಲ. ಅದೇನಿದ್ರು ಅವರಲ್ಲಿ ಕಾನೂನಲ್ಲಿ ಅವಕಾಶ ಇದೆ, ಯಾರು ಆರೋಪ ಮಾಡ್ತಾರೆ ಕಾನೂನಲ್ಲಿ ಅವಕಾಶ ಇದೆ ಅವ್ರಿಗೆ ಪ್ರೂವ್ ಮಾಡಲಿಕ್ಕೆ, ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಸುಮ್ಮನೆ ಆರೋಪ ಮಾಡಿದ್ರೆ ಅದು ಸಾಬೀತಾಗಬೇಕಲ್ಲ, ಇನ್ನು ಯಾರೋ ಹೆಸರು ಕೂಡ ಸಾಬೀತಾಗಬೇಕದು.
ಬಟ್ ಸಿಮಿಲರ್ ಇದೆಯಲ್ಲ ಅಂತ ಆರೋಪ ಸರ್.
ಇದ್ರೂ ಅವ್ರಿಗೆ ಅವಕಾಶ ಇದ್ರೆ, ಕಾನೂನಲ್ಲಿ ಅವಕಾಶ ಇದೆ, ಕಾನೂನು ಪ್ಲಾಟ್ಫಾರ್ಮ್ ಇದೆ, ಅಲ್ಲಿ ಅದ್ರ ಬಗ್ಗೆ ನ್ಯಾಯ ಕಂಡುಕೊಳ್ಬೇಕಷ್ಟೇ, ಅದಕ್ಕಿಂತ ಹೆಚ್ಚು ಹೇಳಲಿಕ್ಕಾಗಲ್ಲ.